ಮುಂದಿನ ವಿಡಿಯೋ ಹೋಗೋಕ್ಕಿಂತ ಮುಂಚೆ ಈ ವಿಡಿಯೋ ಸ್ವಲ್ಪ ನೋಡಿ. ನೀವು ಯಾವಾಗಾದರೂ ಟೈಮ್ ಟ್ರಾವೆಲ್ ಬಗ್ಗೆ ಯೋಚನೆ ಮಾಡಿದ್ದೀರಾ? ಖಂಡಿತವಾಗ್ಲೂ ಯೋಚನೆ ಮಾಡಿರ್ತೀರಾ. ಹಾಗಾದ್ರೆ ಭೂಮಿ ಮೇಲೆ ಒಂದು ಸ್ಥಳ ಇದೆ ಗೊತ್ತಾ? ನಿಜವಾಗ್ಲೂ ಟೈಮ್ ಟ್ರಾವೆಲ್ ಮಾಡುವಂತ ಸ್ಥಳ ಇದೆ. ಬನ್ನಿ ಅಲ್ಲಿ ಹೋಗೋಣ. ಸ್ವಾಗತ ಡಯೋಮೀಡ್ ದ್ವೀಪಗಳಿಗೆ. ಅಲಸ್ಕಾ ಮತ್ತು ರಷ್ಯಾ ನಡುವಿನ ಬೇರಿಂಗ್ ಸಮುದ್ರದಲ್ಲಿರುವಂತಹ ಎರಡು ಮಹಾದ್ವೀಪಗಳಿವೆ. ಒಂದು ಲಿಟಲ್ ಡಯೋಮೀಡ್, ಇನ್ನೊಂದು ಬಿಗ್ ಡಯೋಮೀಡ್. ಲಿಟಲ್ ಡಯೋಮೀಡ್ ಒಂದು ಅಮೆರಿಕದ ಭಾಗ ಆದರೆ ಬಿಗ್ ಡಯೋಮೀಡ್ ಒಂದು ರಷ್ಯಾದ ಭಾಗ ಆಗಿದೆ. ಇವೆರಡರ ನಡುವಿನ ಅಂತರ ಕೇವಲ 4.8 ಕಿಲೋಮೀಟರ್ಗಳು. ಇವೆರಡು ದ್ವೀಪಗಳ ಸಮಯದ ಅಂತರ ಎಷ್ಟು ಗೊತ್ತಾ? 21 ಗಂಟೆ. ಹೌದು, ಇದನ್ನ ಅರ್ಥ ಆಗುವ ಹಾಗೆ ಹೇಳೋದಾದ್ರೆ ಲಿಟಲ್ ಡಯೋಮಿಡ್ನಲ್ಲಿ ಮಂಗಳವಾರ ಬೆಳಿಗ್ಗೆ 9 ಗಂಟೆ ಇದ್ರೆ ಬಿಗ್ ಡಯೋಮಿಡ್ನಲ್ಲಿ ಬುಧವಾರ ಬೆಳಿಗ್ಗೆ 6 ಗಂಟೆ ಇರುತ್ತೆ. ಇದು ಯಾಕೆ ಅಂತ ಗೊತ್ತಾ? ಏನೂ ಇಲ್ಲ, ಈ ಎರಡು ದ್ವೀಪಗಳ ಮಧ್ಯೆ ಇಂಟರ್ನ್ಯಾಷನಲ್ ಟೈಮ್ ಝೋನ್ ಲೈನ್ ಹೋಗಿದೆ, ಅಂದ್ರೆ ಅಂತಾರಾಷ್ಟ್ರೀಯ ದಿನರೇಖೆ. ಚಳಿಗಾಲದಲ್ಲಿ ಎರಡು ದ್ವೀಪಗಳಲ್ಲಿ ಐಸ್ ಬ್ರಿಡ್ಜ್ ರೂಪುಗೊಳ್ಳುತ್ತೆ. ಯಾರಾದ್ರೂ ಅಲಸ್ಕಾದ ಕಡೆಯಿಂದ ನಡ್ಕೊಂಡ್ ಬಂದ್ರೆ ಲಿಟ್ರಲಿ ನಿನ್ನೆಯಿಂದ ನಾಳೆಗೆ ನಾವು ಸಾಗಿರ್ಬೋದು. ಆದ್ರೆ ಅದು ಅಷ್ಟು ಸುಲಭ ಅಲ್ಲ. ಕಾರಣ ಏನು ಅಂದ್ರೆ ಬಿಗ್ ಡಯೋಮಿಡ್ನ ಏನು ಒಂದು ಸ್ಥಳ ಇದೆ, ಅದು ರಷ್ಯಾಗೆ ಸೇರಿದ್ದು. ಅಲ್ಲಿ ಒಂದು ರಷ್ಯಾದ ಸೈನಿಕ ತಾಣ ಇದೆ. ನಾಗರಿಕರಿಗೆ ಪ್ರವೇಶ ನಿಷಿದ್ಧ. ಅಮೆರಿಕಾದಿಂದ ಯಾರಾದ್ರೂ ಅಲ್ಲಿಗೆ ಹೋಗ್ತಾ ಇದ್ರೆ ತಕ್ಷಣ ಹಿಡಿದು ಬಂಧನ ಮಾಡ್ತಾರೆ ಹಾಗೂ ದಂಡ ಹಾಕ್ತಾರೆ. ಆದ್ರಿಂದ ಅಲ್ಲಿಗೆ ಹೋಗೋದು ಕಷ್ಟ. ಇದು ನಮ್ಮ ಜಗತ್ತಿನಲ್ಲಿರುವ ಒಂದು ನಿಜವಾದ ಟೈಮ್ ಟ್ರಾವೆಲ್ನ ಅನುಭವ. ಹೀಗೆ ಇನ್ನಷ್ಟು ಕುತೂಹಲಕಾರಿ ಸ್ಥಳಗಳ ಬಗ್ಗೆ ಕೇಳಬೇಕು ಅಂದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಮತ್ತೆ ಸಿಗೋಣ ಮತ್ತೊಂದು ವಿಚಿತ್ರ ಕತೆ ಜೊತೆ.